ಗುರು ಸಮರ್ಥ ಸಂಗೀತ ವಿದ್ಯಾಲಯದಲ್ಲಿ ಇವತ್ತು ತಬಲಾ ವಾದನಕ್ಕೆ ಸಂಬಂಧಪಟ್ಟ ಹಾಗೆ ಉತ್ಕೃಷ್ಟವಾಗಿರ್ತಕ್ಕಂತಹ ಸಾಧನೆಯನ್ನು ಗುರುತಿಸಿ ಸಂಜೀವ್ ಪೋದ್ದಾರ್ ಅವರಿಗೆ, ಪಂಡಿತ್ ಸಂಜೀವ್ ಪೋದ್ದಾರ್ ಅವರಿಗೆ ಇವತ್ತು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಅವರ ವಿಶೇಷತೆ ಏನು ಅಂತ ಹೇಳಿದ್ರೆ, ಅರುಣೋದಯ ಕಲಾನಿಕೇತನ ಅನ್ನುವಂತಹ ಸಂಗೀತ ಶಾಲೆಯನ್ನು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಅವರು ನಡೆಸ್ತಾ ಇರುವಂಥದ್ದು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕಿಗೆ ಆ ಶಾಲೆ ಉದ್ಘಾಟನೆ ಆದಂಥದ್ದು. ಆ ಪರಂಪರೆಯನ್ನು ಅವರು ನಿರಂತರವಾಗಿ ಮುಂದುವರ್ಸ್ಕೊಂಡು ಬರ್ತಾ ಇರ್ತಕ್ಕಂಥವ್ರು ನಮ್ಮ ಸಂಜೀವ್ ಪೋದ್ದಾರ್ ಅವರು. ಅವರು ಸುಪ್ರಸಿದ್ಧ ಶಿರಸಿಯ ಮಾರಿಕಾಂಬಾ ದೇವಸ್ಥಾನದ ಅರ್ಚಕರಾಗಿ ಕೂಡ ಕೆಲಸವನ್ನು ಮಾಡಿದಂಥವರು. ಅವರ ಎಲ್ಲ ಕುಟುಂಬ ಕೂಡ ಇವತ್ತಿಗೂ sirsi marikambe ದೇವಸ್ಥಾನದ ಅರ್ಚಕರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ, ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ಜೊತೆ ಸಂಜೀವ್ ಪೋದ್ದಾರ್ ಇದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಗುರುಗಳೇ ನಮಸ್ಕಾರ. ಮೊದಲನೇದಾಗಿ ತಮಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮನ್ನು ಗೌರವಿಸಿದ್ದಾರೆ, ಏನು ಹೇಳ್ತೀರ ತಾವು?
ಬೆಂಗಳೂರಿನ ಗುರು ಸಮರ್ಥ ಸಂಗೀತ ವಿದ್ಯಾಲಯ ವತಿಯಿಂದ ಪಂಡಿತ್ ಸತೀಶ್ ಹಂಪಿಯವರು ಹಾಗೂ ಅಮೃತೇಶ್ವರ ಕುಲಕರ್ಣಿಯವರು ಸ್ವಲ್ಪ ಸಂಗೀತ ವಿದ್ಯಾಲಯದಿಂದ ಈ ದಿನ ನನಗೆ ಸಂಗೀತ ಸಾಧಕ ಎನ್ನುವ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ದಾರೆ.
ಅಮ್ಮ ನಮ್ಮ ಬನ್ನಿ.
ತುಂಬ ಸಂತೋಷ ಸಂಗತಿ. ನಾನು ಸಂಗೀತ ಶಿರಸಿಯ ಸಂಗೀತ ವಿದ್ಯಾ ಅರುಣಸಿ ಅರುಣೋದಯ ಕಲಾನಿಕೇತನ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ ಪ್ರಾಧ್ಯಾಪಕನಾಗಿ ಈವರೆಗೂ ಸಂಗೀತ ಶಾಲೆಯನ್ನು ನಡೆಸ್ಕೊಂಡು ಬಂದಿದ್ದೇನೆ. ನಿವೃತ್ತಿ ಆದ ಸಮೇತ ನನ್ನ ಈ ಸಂಗೀತ ವಿದ್ಯಾಲಯವನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ. ಅದು ನಮ್ಮ ಗುರುಗಳ ಆಶೀರ್ವಾದದಿಂದ ನಿರಂತರವಾಗಿ ಈಗಲೂ ನಡೀತಾ ಇದೆ. ಅದು ತುಂಬ ಸಂತೋಷ.
ಎಂಬತ್ಮೂರರ ಹರೆಯದಲ್ಲಿ ಸಹಿತ ಅವರು ಅತ್ಯಂತ ಉತ್ಸಾಹದ ಚಿಲುಮೆಯಾಗಿ ಆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರುವಂಥವರು. ಮತ್ತು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಚಾರ ಅಂತಂದರೆ, ಅವರು ಸಂಗೀತ ಯಾವ ಶಾಲೆಯಲ್ಲಿ ಅವರು ಶಾಸ್ತ್ರೀಯವಾಗಿ ಕಾಲೇಜುಗಳಲ್ಲಿ ಕೂಡ ಸಂಗೀತವನ್ನು ಹೇಳ್ಕೊಡ್ತಾರೆ. ಅಂತಹ ಸಂಜೀವ್ ಪೋದ್ದಾರರು ಎಂಬತ್ಮೂರನೇ ವಯಸ್ಸಿನಲ್ಲೂ ಸಹಿತ ಈಗಲೂ ಸಹಿತ ಅತಿಥಿ ಉಪನ್ಯಾಸಕರಾಗಿ ಅದೇ ಅವರು ಏನು ಸೇವೆ ಸಲ್ಲಿಸುವಂಥ ಕಾಲೇಜಲ್ಲಿ ಇವತ್ತಿಗೂ ಕೂಡ ಆ ಒಂದು ಸೇವೆಯನ್ನು ಮುಂದುವರಿಸಿದ್ದಾರೆ. ಏನು ಹೇಳ್ತಾರೆ?
ಇದು ಆಕಸ್ಮಿಕವಾಗಿ ನನಗೊಂದು ದೊರೆತ ಒಂದು ಇದು ಅಂತ ತಿಳ್ಕೊತೇನೆ. ಯಾಕಂದರೆ ಈ ವಯಸ್ಸಿಗೂ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ ಶಿರಸಿಯ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಮತ್ತು ಕಮಿಟಿಯವರು ನನ್ನ ಕರೆದು, ಇವತ್ತು ನಮ್ಮ ಕಾಲೇಜಿನಲ್ಲಿ ಬಿ ಎಸ್ ಸಿ ಮತ್ತು ಎಮ್ ಎಸ್ ಸಿ ತರಗತಿಗಳು ನಡೀತಾ ಇದ್ದಾವೆ. ಸೆಮಿಸ್ಟರ್ ಪದ್ಧತಿ ನಡೀತಿದ್ದ ವಿದ್ಯಾರ್ಥಿಗಳು ಭಾಳ ಭಾಳ ಸೇರಿದ್ದಾರೆ. ಹಾಗಾಗಿ ಮತ್ತು ನೀವು ಆ ಕ್ಲಾಸನ್ನು ನೀವೇ ನಡೆಸಿ, ವಿಸಿಟಿಂಗ್ ಪ್ರೊಫೆಸರ್ ಬಂದು ನಡೆಸ್ಕೊಡ್ಬೇಕಂತೇಳಿ ಕೇಳ್ಕೊಂಡಿದ್ದಕ್ಕಾಗಿ ನನಗೆ ನಡೆಸ್ ಹೋಗ್ತಾ ಇದ್ದೇನೆ. ಇದು ತುಂಬ ನಮ್ಮ ಗುರುಗಳ ಆಶೀರ್ವಾದ ನನಗೆ ದೊರಕಂಥ ಒಂದು ಸಂತೋಷ ಸಂಗತಿ. ನಾನು ನಿಜವಾಗಿ ಈ ಒಂದು ಸಂಗೀತ ಸಾಧನೆ ಮಾಡ ಮಾಡೋದ್ರಿಂದ ಮತ್ತು ಈ ಸಂಗೀತ ಫೀಲ್ಡ್ನಾಗ ಇವತ್ತಿನವರೆಗೆ ದುಡಿತಾ ಇದ್ದರಿಂದ ನನ್ನ ಒಂದು ಪ್ರಾಕೃತಿಕ ಮಾನಸಿಕವಾಗಲಿ ಮತ್ತು ಪ್ರಾಕೃತಿಕ ಪ್ರಕೃತಿಯಿಂದಾಗಲಿ ಈ ಎಂಬತ್ತು ವರ್ಷ ಕಳೀಲಿಕ್ಕೆ ಒಂದು ಅವಕಾಶ ಮಾಡಿ ಒಂದು ನಿಜ ಈ ವಯಸ್ಸಿಗೆ ಗಟ್ಟಿಯಾಗಿರೋದು ಇದೇ ಈ ಕಾರಣದಿಂದ. ಹಾಗಾಗಿ ಈ ಸಂಗೀತ ಸಾಧನೆ ಈಗಲೂ ಮಾಡ್ತಾ ಇದ್ದೇನೆ, ಮಕ್ಕಳಿಗೆ ಈಗೂ ಕಲಿಸ್ತಿದ್ದೇನೆ. ಹಾಗೂ ನನ್ನ ಶಿಷ್ಯ ಪರಂಪರೆ ದೊಡ್ಡದಿದೆ. ಬೆಂಗಳೂರಲ್ಲಿ ಒಂದು ಎರಡು ಮೂರು ಶಿಷ್ಯರಿದ್ದಾರೆ, ಧಾರವಾಡದಲ್ಲಿ ನಾಲ್ಕೈದು ಇದ್ದಾರೆ, ಶಿರಸಿಯಲ್ಲಿ ತುಂಬ ಜನ ಇದ್ದಾರೆ. ಇದು ನನಗೆ ನನಗೆ ಶಿಷ್ಯ ಪರಂಪರೆ ಬೆಳೆಸಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಗುರುಗಳಿಗೆ ಧನ್ಯವಾದ ಸಲ್ಲಿಸ್ತೇನೆ.
ಅವರ ಕುಟುಂಬಸ್ಥರು ಎಲ್ಲರೂ ಸಹಿತ ಇಲ್ಲಿದ್ದಾರೆ. ಸಂಜೀವ್ ಪೋತಾರರ ಕುಟುಂಬಸ್ಥರು ಎಲ್ಲರೂ ಸಹಿತ ಇಲ್ಲಿದ್ದಾರೆ. ಬಹಳ ವಿಶೇಷ ಅಂತಂದರೆ ಸಂಜೀವ್ ಪೋತಾರ್ ಅವರು ಗುರುಗಳು, ನಮ್ಮ ಗುರುಗಳು ಸಹಿತ. ಅವರ ಈ ಎಲ್ಲ ಯಶಸ್ಸಿನ ಹಿಂದೆ ಅವರ ಜೊತೆ ಇರುವಂಥವರು ಅವರ ಶ್ರೀಮತಿಯವರು. ಅವರು ಈ ವಯಸ್ಸಿನಲ್ಲೂ ಸಹಿತ ನಿರಂತರವಾಗಿ ಅವರ ಪತಿಯ ಜೊತೆ ನಿರಂತರವಾಗಿ ಅವರು ಕೂಡ ಸಾಕಷ್ಟು ಪದ್ಯಗಳನ್ನು ಬರೀತಾರೆ, ಮಹಿಳಾ ಸಂಘಗಳನ್ನು ಕಟ್ಟಿಕೊಂಡು ಭಜನಾ ಕಾರ್ಯಕ್ರಮಗಳು, ನಿರಂತರವಾಗಿರ್ತಕ್ಕಂತಹ ಸಮಾಜಮುಖಿ ಸೇವೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥವರು. ಅವರು ಗುರು ದಂಪತಿಗಳು, ನಮಗೂ ಕೂಡ ಗುರು ದಂಪತಿಗಳು. ಅವರು ಅಮ್ಮ ಇಲ್ಲಿದ್ದಾರೆ, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ, ಹೇಳಿ.
ಮನೆಯವರು ಇಲ್ಲಿವರೆಗೂ ಅವ್ರು ಯಾವ ರೀತಿ ನಡ್ಕೊಂಡು ಬಂದಿದ್ದಾರೆ ಅಂದರೆ ವಿದ್ಯೆ ವಿದ್ಯೆಗೆ ಭಾಳ ಬೆಲೆ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳನ್ನ ಬೆಳೆಸಿದ್ದಾರೆ. ಅದಕ್ಕೂ ನಮಗೆ ನಾನು ಏನು ಸಹಕರಿಸಿನೋ ಗೊತ್ತಿಲ್ಲ, ಆದರೆ ಒಳ್ಳೆಯ ರೀತಿಯಿಂದ ನಡ್ ನಡ್ಕೊಂಡು ಅವ್ರು ಅವ್ರಿಗೆ ಸಿಕ್ಕ ಗೌರವ ನನಗೂ ಸಿಗ್ತಾಯಿದೆ. ಇದೆಲ್ಲ ದೇವಿಗೆ ಅರ್ಪಣೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತೇನೆಂದರೆ ಎಲ್ಲ ಮಕ್ಕಳು, ಅಳಿಯಂದಿರು ಎಲ್ಲರೂ ಸಂಗೀತದೊಳಗೆ ಮುಂದೆ ಬಂದಿದ್ದಾರೆ. ಆ ದೇವಿಯ ಆಶೀರ್ವಾದ. ನನಗೂ ಸ್ವಲ್ಪ ದೇವಿ ಭಕ್ತಿ ಇದೆ. ಒಂಬತ್ತು ವರ್ಷ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಅವರು ಪ್ರೋತ್ಸಾಹ ಕೊಟ್ಟಿದ್ದರಿಂದ ಎಲ್ಲ ರೀತಿ ಒಳ್ಳೆಯ ರೀತಿಯಿಂದಲೇ ಮಾಡ್ಕೊಂಡು ಬಂದಿದ್ದೀನಿ. ಇದು ದೇವ್ರ ಹಾರೈಕೆ, ಹಿರಿಯರ ಆಶೀರ್ವಾದ ಅಂತ ತಿಳ್ಕೊಂಡಿದ್ದೀನಿ. ಕವಿತೆ ಬರಿತಾ ಬರಿತಾ ಇದ್ದೆ, ಅದಕ್ಕೂ ಪ್ರೋತ್ಸಾಹ ಕೊಟ್ಟು ಒಂದು ಪುಸ್ತಕ ಬಿಡುಗಡೆ ಮಾಡಲಾಗಿದೆ. ಅದಕ್ಕೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಮನೋಹರ್ ಅವರು ಇದ್ದಾರೆ. ಅವರು ಸುಪ್ರಸಿದ್ಧ ಶಿರಸಿಯ ಮಾರಿಕಾಂಬ ದೇವಸ್ಥಾನದ ಅರ್ಚಕರು, ನಮ್ಮ ಅತ್ಯಂತ ಆತ್ಮೀಯರು ಮತ್ತು ನಿರಂತರವಾಗಿ ದೇವಿಯ ಸೇವೆಯಲ್ಲಿ ತೊಡಗಿಸಿಕೊಂಡಂಥವರು. ಅವರು ಕೂಡ ತಬಲಾ ಕಲಾವಿದರು. ನಮ್ಮ ಜೊತೆ ಮನೋಹರ್ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ನಾವು ಪ್ರತಿ ಜಾತ್ರೆಗೆ ನಿಮ್ಮ ಹತ್ರ ಮಾತಾಡಿಸ್ತಿದ್ವಿ, ಇವತ್ತು ಬೆಂಗಳೂರಿನಲ್ಲಿ ರಾಮನ ಸಮ್ಮುಖದಲ್ಲಿ ಮಾತನಾಡಿಸುವಂಥ ಅವಕಾಶ, ಏನು ಹೇಳ್ತೀರಿ?
ಆಗಲಿ. ಹಾಂ, ಹೌದು, ಭಾಳ ಸಂತೋಷ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ನಮ್ಮ ಮಾವನವರು ಮಾಡಿದಂಥ ಸಾಧನೆಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮ ಇದು.
ಅವರು ಏನು ಮಾಡಿದಾರೆ ಅಂತ ಹೇಳಿ ನಮ್ಮ ಜೀವನದಲ್ಲೂ ಒಂದು ಪರಿವರ್ತನೆ ತಂದಿದ್ದಾರೆ ಅಂತ ಹೇಳ್ಕೊಂಡು ನಾವು ಅನ್ಕೋಬಹುದು. ಯಾಕಂತ ಹೇಳಿದ್ರೆ, ನಾವೊಂದು ಏನೋ ಇನ್ನೋಸೆಂಟ್ ಆಗಿ ದೇವಸ್ಥಾನ ಪೂಜೆ ಮಾಡ್ತಾ ಇದ್ವಿ, ನಮ್ಮನ್ನು ಹಿಡ್ಕೊಂಡು ಕರ್ಕೊಂಡು ಹೋಗಿ ನಮ್ಮ ತಬಲಾ ಕಲಿಸಿ, ಅದಕ್ಕೆ ಎಮ್ ಎ ಮಾಡಿಸಿ, ಅದಕ್ಕೆ ವಿದ್ವತ್ತನ್ನು ಮಾಡಿಸಿ, ಅಷ್ಟೆಲ್ಲ ವಿದ್ಯಾದಾನ ಮಾಡಿ, ಕಡೆಗೆ ತಮ್ಮ ಮಗಳನ್ನು ಸಹಿತ ನಮಗೆ ಕೊಟ್ಟು ಒಂದು ನಮ್ಮ ಜೀವನ ಸಾರ್ಥಕ ಮಾಡುವಂಥ ಒಂದು ಮಹತ್ ಕಾರ್ಯ ಮಾಡೋದು. ನಮ್ಮ ಜೀವನ ಸಾರ್ಥಕ ಆಗಲಿಕ್ಕೆ ಗುರುಗಳು ಹೌದು, ನಮ್ಮ ಮಾವನವರು ಹೌದು. ಇದು ನಮ್ಮ ಜೀವನದಲ್ಲಿ ಒಂದು ಮೇಲೆತ್ತರಕ್ಕೆ ಹೋಗಲಿಕ್ಕೆ ಒಂದು ಗುರು ಹಾಗೂ ನಮ್ಮ ಪಿತೃ ಸಮಾನ ಅಂತ ಅಂತ ಹೇಳ್ಬೋದು. ಆ ರೀತಿ ನಮಗೆ ಮಾರ್ಗದರ್ಶಕರಾಗಿ ಈಗೂ ಸಹಿತ ನಮಗೆ ಉತ್ಸಾಹಕ್ಕೆ ಪ್ರೇರ ಪ್ರೇರಣೆ ಮಾಡುವಂಥ ಭಾವನೆ ಇಟ್ಟುಕೊಂಡು ನಾವು ಅವ್ರ ಜೊತೆ ಸಹಕಾರದಿಂದ ಅರುಣೋದಯ ಕಲಾನಿಕೇತನ ಜೊತೆಗೆ ಸಹಿತ ನಾವು ಸಹಿತ ಕಾರ್ಯದರ್ಶಿಯಾಗಿ ಹಿಂಗೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ದೇವರ ಅನುಗ್ರಹ ಎಲ್ಲರ ಮೇಲೂ ಇದೆ. ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ದೇವರ ಅನುಗ್ರಹ ಹೇಗಿರ್ತದೆ ಅಂತ ಹೇಳಿದ್ರೆ ಅದು ದೇವರ ಪ್ರೇರಣೆಯಿಂದಲೇ ಮಾಡ್ತಾ ಇರ್ತೇವೆ ಹೊರತಾಗಿ ನಾವು ಏನು ಮಾಡ್ತಾ ಇದ್ದೇವೆ ಅಂತ ಯಾವುದೂ ಅಲ್ಲ. ಒಳ್ಳೆ ಕಾರ್ಯಕ್ಕೆ ಆಗ್ತಾ ಇದೆ ಅಲ್ಲ, ಅದಕ್ಕೆ ಸಂತೋಷ, ಭಾಳ ಸಂತೋಷ ಆಗ್ತಾ ಇದೆ. ಹೀಗೆ ಮುಂದೆ ಇನ್ನೂ ಹೆಚ್ಚಿನ ಸೇವೆ ಅವರಿಂದ ಆಗಲಿ, ನಮ್ಮಿಂದಲೂ ಎಷ್ಟಾಗ್ತದೆ ಅಷ್ಟು ನಾವು ಸೇವೆ ಮಾಡಲಿಕ್ಕೆ ಉತ್ಸುಕರಾಗಿದ್ದೇವೆ. ದೇವರ ಅನುಗ್ರಹ ಆಗಲಿ, ಒಳ್ಳೆ ಕಾರ್ಯಕ್ರಮ ನಡೀತಾ ಇರಲಿ, ದೇವರು ಎಲ್ಲರಿಗೂ ಆಯುಷ್ಯ ಆರೋಗ್ಯ ದಯಪಾಲಿಸಲಿ ಅಂತ ಹೇಳಿ ಆಶಿಸ್ತೇವೆ.
ಸಂಜೀವ್ ಪೋದ್ದಾರ್ ಅವರ ಇನ್ನೊಬ್ಬ ಅಳಿಯ ಶಶಿಧರ್ ಅವರು ಸಹಿತ ಇದ್ದಾರೆ, ಹುಬ್ಬಳ್ಳಿಯವರವರು. ಅವರು ನಮ್ಮ ಜೊತೆ ಇದ್ದಾರೆ. ಅವ್ರೇನು ಹೇಳ್ತಾರೆ ಕೇಳೋಣ. ಮಾವನವರ ಸಾಧನೆಯ ಬಗ್ಗೆ ಸಾಕಷ್ಟು ಎಲ್ಲ ನಿಮ್ಮ ಎಲ್ಲ ಕುಟುಂಬದವರು ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ತಾವೇನು
ಸಾಧನೆಯ ಈ ಅವರ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದು ನಮಗೆಲ್ಲರಿಗೂ ಅತಿ ಸಂತೋಷ ತಂದಿದೆ. ಈಗ ನಮ್ಮ ಮನೆತನ ಅವ್ರ ಮನೆತನ ಬೀಗರಾಗಿದ್ವಿ. ಬೀಗರಾಗೋಕ್ಕಿಂತ ಮೊದಲ ನಮ್ಮ ಮನೆಯೊಳಗೂ ನಮ್ಮ ಅಜ್ಜ ಅವರು ರಾಘವೇಂದ್ರ ಚೌಟಿ ಅಂತೇಳಿ ತಬಲಾ ವಾದಕರವರು. ಅವರು ಸವಾಯಿ ಗಂಧರ್ವರಿಗೆ ತಬಲಾ ನುಡಿಸ್ತಂಥವ್ರು. ಅವ್ರು J J school of Bombay ಒಳಗೆ ಆರ್ಟ್ ಕಲ್ತವ್ರು. ಈಗ ನಾವು ಸಂಬಂಧಗಳನ್ನು ಬೆಳೆಸುವಾಗ ಏನಾಯಿತು, ನಮ್ಮಲ್ಲಿನೂ ತಬಲಾ ಪರಂಪರೆ ಒಳಗೆ ಬಂದ್ವಿ. ನಮ್ಮ ಕಾಕಾವ್ರು ನಾಗನಾಥ್ ಒಡೆಯರವರು, ಅವರು ಹಿಂದೂಸ್ತಾನಿ ಖ್ಯಾತ ಸಂಗೀತಗಾರರು, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ತೊಗೊಂಡವರು ಹೌದು. ಈ ರೀತಿ ನಾವು ಸಂಬಂಧ ಬೆಳೆಸೋಕ್ಕಿಂತ ಮೊದಲ ಸಂಗೀತ ಸಂಬಂಧ ಮೊದಲಿಂದ ಇತ್ತು ಅನಿಸ್ತತೆ. ಅದರಿಂದ ಈ ಸಂಗೀತ ಸಂಬಂಧದ ಮುಂದುವರೆದ ಭಾಗವಾಗಿ ಇವತ್ತಿಗೆ ಅವರ ಸಾಧನೆಯ ತುತ್ತು ಈಗ ಎಂಬತ್ತೆರಡು ವಯಸ್ಸಿಗೂ ಅವರು ನಮ್ಗಿಂತ ಆ್ಯಕ್ಟಿವ್ ಆಗಿ ಎಲ್ಲ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ನಮಗೂ ಖುಷಿ ಆಗ್ತೈತಿ, ಮುಂದಿನ ಯುವಕರಿಗೂ ಪ್ರೇರಣಾ ಸ್ತೋತ್ರ. ಮತ್ತು ಈ ರೀತಿ ಅವರೊಂದು ಪುಸ್ತಕನೂ ಬರೆದಾರೆ. ಪುಸ್ತಕ ಎಲ್ಲ ಸಂಗೀತ ಕಲಿಯುವಂಥ ಹುಡುಗರಿಗೆ ಮಾರ್ಗದರ್ಶಿ ಪ್ರದೀಪಿಕೆ ಆಗಿದೆ. ಅನೇಕರು ಆ ಪುಸ್ತಕಗಳನ್ನು ಬೋಲ್ಗಳನ್ನು ಅಭ್ಯಾಸ ಮಾಡಿ ಅವರು ಮುಂದುವರಿತಾ ಇದ್ದಾರೆ. ಸೊ ಈ ಎಲ್ಲ ಕಾರ್ಯಕ್ರಮ ನೋಡಿದರೆ ನಮಗೆ ಭಾಳ ಖುಷಿಯಾಗಿದೆ. ಇವತ್ತು ನಾವು ಬಂದದ್ದಕ್ಕೆ ಸಾರ್ಥಕ ಅಂತ ನಾವು ಅನ್ಕೋತಾ ಇದ್ದೇವೆ. ತಮಗೆಲ್ಲರಿಗೂ ಧನ್ಯವಾದಗಳು.
ತಬಲಾ ವಾದನ ದರ್ಪಣ ಅಂತೇಳಿ ಆ ಪುಸ್ತಕದ ಹೆಸರು. ಈಗ ಶಶಿಧರ್ ಅವರು ಹೇಳಿದ್ರು, ಆ ಪುಸ್ತಕವನ್ನ ಪ್ರಕಟಣೆ ಮಾಡಬೇಕಾದ್ರೆ ನಾವು ಸಹಿತ ಸಂಜೀವ್ ಪೋದ್ದಾರ್ ಗುರುಗಳ ಜೊತೆಗೆ ಇದ್ವಿ. ಅವರ ಮಗಳಿದ್ದಾರೆ, ಅವ್ರೇನು
ತಂದೆಯವರಿಗೆ ಈ ಪ್ರಶಸ್ತಿ ಸಿಕ್ಕಿದ್ದು ನಮ್ಗೆ ತುಂಬ ಖುಷಿಯಾಗಿದೆ. ಸದಾ ಆಶೀರ್ವಾದ ನಮ್ಮ ಮೇಲೆ ಹೀಗೆ.
ಇರಲಿ. ಇನ್ನೂ ಮುಂದೆ ಅವರ ಶಿಷ್ಯರು ಏನು ಕಲ್ತಿದ್ದಾರೆ ಅಭ್ಯಾಸ, ಅವ್ರ ಹಾಗೆ ಅವರು ಎಲ್ಲ ಶಿಷ್ಯಗಳು ಹೆಸರು ಮಾಡಲಿ ಅಂತ ಬಯಸ್ತೇನೆ.
ಪೋದ್ದಾರ್ ಅವರ ಮಗಳು ಶಾರದಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ರಂಗೋಲಿಯಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಿದಂತಹ ಕಲಾವಿದರು. ಮನೋಹರ ಅವರ ಶ್ರೀಮತಿಯವರಾಗಿರುವಂತಹ ಮತ್ತು ಸಂಜೀವ ಪೋದ್ದಾರ್ ಅವರ ಮಗಳಾಗಿರುವಂತಹ ಶಾರದಾ ಅವರು ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ತಂದೆಯವರು ಈ ರೀತಿಯ ಸಾಧನೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಂಬತ್ಮೂರು ವಯಸ್ಸಿನಲ್ಲೂ ಸಹಿತ ಅತ್ಯಂತ ಉತ್ಸಾಹದ ಚಿಲುಮೆಯಾಗಿ ಈ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾವೇನು ಹೇಳ್ತೀರಿ?
ನಮಸ್ಕಾರ. ಇವತ್ತಿನ ದಿವಸ ಒಂದು ಶುಭ ದಿನ ಅಂತ ಹೇಳ್ತೇನೆ. ಯಾಕಂದರೆ ನಮ್ಮ ತಂದೆಯವರು ಇಷ್ಟು ವರ್ಷದಿಂದ ಒಂದು ಸಣ್ಣ ವಯಸ್ಸಿಂದ ನಾವು ನೋಡ್ತಾ ಬಂದಿದ್ದೇವೆ. ನಾಲ್ಕು ಮಕ್ಕಳು ನಮ್ಮ ತಂದೆಯರಿಗೆ. ನಮ್ಮ ಕ ಒಂದು ಧಾರವಾಡದಲ್ಲಿ ಅವರು ಏನೋ ಒಂದು ಕ ಸಾಧನೆ ಮಾಡಿದ್ದಾರೆ ತಬಲಾ ವಾದನದಲ್ಲಿ. ಅದನ್ನು ನಾವು ನೋಡ್ತಾ ನೋಡ್ತಾ ನಾವು ಅದನ್ನು ಕಲಿತಾ ಬಂದೆ. ಅಪ್ಪ ಅಮ್ಮ ಅಂದ ಅವ್ರು ಏನು ಕಲಿಸ್ತಾ ಬಂದಿದ್ದಾರೆ ಅದನ್ನು ನಾವು ಕಲಿತಾ ಬಂದೀವಿ. ನಾವು ವಿಶ್ವಕರ್ಮ ಒಂದು ಇದರಿಂದ ಬಂದಿರೋದ್ರಿಂದ ದೇವರು ಮೊದಲೇ ಕೊಟ್ಟಿರ್ತಾನೆ. ಆದರೆ ಹಾಗೆ ನಮ್ಮ ತಂದೆ ತಾಯಿನೂ ಇದನ್ನು ಮುಂದುವರ್ಸ್ಕೊಂಡು ನಾಲ್ಕು ಜನ್ರಿಗೆ ಕಲಿಸೋ ಅನ್ನೋ ಮಟ್ಟಕ್ಕೆ ನಾವು ಬಂದಿದ್ದೇವೆ. ಇದೇ ಥರ ನಮ್ಮ ಶ್ರೀ ಮಾರಿಕಾಂಬ ದೇವಿ ನಮಗೆ ಒಂದು ಆಶೀರ್ವಾದದಿಂದ ಇನ್ನು ಮುಂದೆ ನಮ್ಮ ತಂದೆಯರಿಗೆ ಇನ್ನೂ ಸನ್ಮಾನ ಆಗಲಿ ಅಂತ ನಾನು ಕೇಳ್ಕೊಳ್ತೇನೆ.